ಆಕಾಶವಾಣಿ.
ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ ಯುಎಎಚ್ಎಸ್ ನೇಗಿಲ ಮಿಡಿತ.
ಆತ್ಮೀಯ ರೈತ ಬಾಂಧವರಿಗೆ ಹಾಗೂ ಕೇಳುಗರಿಗೆ ನಮಸ್ಕಾರ. ರೈತ ಬಾಂಧವರೇ, ಗದಗ, ಕೊಪ್ಪಳ, ಹಾವೇರಿ, ಬಳ್ಳಾರಿ, ಮಧ್ಯ ಕರ್ನಾಟಕದ ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಭಾಗಗಳು ಸೇರಿ ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಿಂಗಾರು ಪ್ರಮುಖ ಬೆಳೆಗಳಲ್ಲಿ ಒಂದಾದ ಕಡಲೆ ಬೆಳೆ ಬೆಳೆಯಲಾಗುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಹಿರೇನಲ್ಲೂರು ಹೋಬಳಿ ಸೇರಿದಂತೆ ಸುತ್ತಮುತ್ತಲ ಭಾಗಗಳಲ್ಲಿ ಕಡಲೆ ಬೆಳೆಗೆ ಶಿಲೀಂಧ್ರ ಸೊರಗು ರೋಗ ಕಾಣಿಸಿಕೊಂಡಿದ್ದು, ಇದಕ್ಕೆ ಕಾರಣ ಅತಿಯಾದ ತೇವಾಂಶ ಮತ್ತು ಇತ್ತೀಚಿನ ಚಂಡಮಾರುತದ ಹೊಡೆತ. ಈ ವರ್ಷದ ಹಿಂಗಾರಿನಲ್ಲಿ ನಾಲ್ಕು ಸಾವಿರ ಹೆಕ್ಟೇರಿಗೂ ಹೆಚ್ಚು ಪ್ರದೇಶಗಳಲ್ಲಿ ಕಡಲೆ ಬೆಳೆ ಬಿತ್ತನೆ ಕಾರ್ಯ ನಡೆದಿದ್ದು, ಕಡಲೆ ಬೆಳೆಗೆ ಮಳೆಯ ಅಗತ್ಯ ಅಷ್ಟೇನೂ ಇಲ್ಲವಾದರೂ ಇಬ್ಬನಿ ಮತ್ತು ತೇವಾಂಶದ ಆಧಾರದಲ್ಲಿ ಇದನ್ನು ಬೆಳೆಯಲಾಗುತ್ತದೆ. ಸದ್ಯ ಕೆಲವೊಂದು ಭಾಗಗಳಲ್ಲಿ ಹೂ ಬಿಡುವುದರ ಜೊತೆಗೆ ಕಾಳು ಕಟ್ಟುವ ಹಂತದಲ್ಲಿದೆ. ಆರಂಭದಲ್ಲಿ ಒಂದೆರಡು ಗಿಡಗಳಲ್ಲಿ ರೋಗ ಕಾಣಿಸಿಕೊಂಡು ನಂತರದ ದಿನಗಳಲ್ಲಿ ಸಂಪೂರ್ಣ ಬೆಳೆಯನ್ನೇ ಆವರಿಸಿಕೊಂಡಿರುವುದು ಇಳುವರಿಯಲ್ಲಿ ಕುಂಠಿತಗೊಳ್ಳುವ ಬಗ್ಗೆ ರೈತರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ನವೆಂಬರ್ ತಿಂಗಳಿನಲ್ಲಿ ಸುರಿದ ಅಕಾಲಿಕ ಮಳೆಯಿಂದಾಗಿ ಹಿಂಗಾರಿನ ಕಡಲೆ ಬೆಳೆಯ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರಿದ್ದು, ಹಿರೇನಲ್ಲೂರು, ಬೀರೂರು, ಸಖರಾಯಪಟ್ಟಣ ಹೋಬಳಿಗಳ ವ್ಯಾಪ್ತಿಯಲ್ಲಿ ರೈತರು ಈರುಳ್ಳಿ ಬೆಳೆದ ಬಳಿಕ ಕಡಲೆ ಬೆಳೆಯಲು ಮುಂದಾಗುತ್ತಾರೆ. ಮೊದಲಿಗೆ ಸಖರಾಯಪಟ್ಟಣ ಹೋಬಳಿ ವ್ಯಾಪ್ತಿಯಲ್ಲಿ ಶಿಲೀಂಧ್ರ ರೋಗ ಕಾಣಿಸಿಕೊಂಡಿದ್ದು, ಪೂರ್ತಿ ಆವರಿಸಿಕೊಳ್ಳುವ ಸಮಯದಲ್ಲಿ ಸಮರ್ಪಕ ನಿರ್ವಹಣೆ ಬಗ್ಗೆ ಕೃಷಿ ಇಲಾಖೆ ಮಾಹಿತಿ ನೀಡಿದ ಪರಿಣಾಮ ಕೆಲವು ಭಾಗಗಳ ಬೆಳೆಯಲ್ಲಿ ಸುಧಾರಣೆ ಕಂಡಿದೆ. ಆದರೆ ಹಿರೇನಲ್ಲೂರು ಹೋಬಳಿ ವ್ಯಾಪ್ತಿಯ ಜಮೀನುಗಳಲ್ಲಿ ರೋಗ ಬಾಧೆ ಹೆಚ್ಚಾಗಿ ಎಲ್ಲ ಕಡೆ ಬೇಗನೆ ಆವರಿಸಿರುವುದರಿಂದ ಆ ಭಾಗದ ರೈತ ಬಾಂಧವರು ವಿಚಲಿತರಾಗಿದ್ದಾರೆ. ವಾಡಿಕೆಯಂತೆ ಕಡಲೆಬೆಳೆ ಬಿತ್ತನೆಯಲ್ಲಿ ಬಳಸುವ ರಾಸಾಯನಿಕ ಮಿಶ್ರಣ ಈರುಳ್ಳಿ ಬೆಳೆದ ಬಳಿಕ ಅಲ್ಲಲ್ಲಿ ಬಿದ್ದಿರುವ ಸಣ್ಣ ಸಣ್ಣ ಕೊಳೆತ ಈರುಳ್ಳಿ ಗೆಡ್ಡೆಗಳಿಂದ ಶಿಲೀಂಧ್ರ ಉತ್ಪತ್ತಿಗೊಂಡು ಕಡಲೆ ಬಿತ್ತನೆಯಾದ ನಂತರ ಬೆಳೆಗಳಿಗೆ ಆವರಿಸಿಕೊಳ್ಳುತ್ತದೆ. ಇದಕ್ಕೆ ಭೂಮಿಯಲ್ಲಿ ಸರಿಯಾಗಿ ಮಾಗಿ ಉಳುಮೆ ಮಾಡದೇ ಇರುವುದು ಹಾಗೂ ಬೆಳೆಗಳನ್ನು ಬೆಳೆಯುವಲ್ಲಿ ಪರಿವರ್ತನೆ ಮಾಡಿಕೊಳ್ಳದಿರುವುದು ರೋಗ ಉಲ್ಬಣವಾಗಿ ಆವರಿಸಿಕೊಳ್ಳಲು ಕಾರಣವಾಗಿದೆ. ಇನ್ನು ಇದರ ಲಕ್ಷಣಗಳಿಗೆ ಬಂದರೆ, ಕಡಲೆ ಗಿಡದ ಎಲೆಗಳು ಹಳದಿಯಾಗಿ ಒಣಗಿದಂತೆ ಕಂಡುಬರುತ್ತದೆ. ಬಾಡಿದ ಎಲೆಗಳು ಗಿಡಕ್ಕೆ ಜೋತು ಬಿದ್ದು ಒಣಗಿ ಉದುರದೆ ಗಿಡಕ್ಕೆ ಅಂಟಿಕೊಂಡಿರುತ್ತವೆ. ಮೊದಲು ಒಂದೆರಡು ಗಿಡಗಳಲ್ಲಿ ಕಂಡುಬಂದು ನಂತರ ಹಂತ ಹಂತವಾಗಿ ಎಲ್ಲ ಗಿಡಗಳನ್ನು ಆವರಿಸಿಕೊಂಡು ಬೇರು ಸಹಿತ ಒಣಗಿಕೊಳ್ಳುತ್ತವೆ. ಒಣಗಿದ ಗಿಡಗಳನ್ನು ಕಿತ್ತರೆ ಸುಲಭವಾಗಿ ಮೇಲೆ ಬರುತ್ತದೆ. ಬಾಧಿತ ಗಿಡಗಳ ಬೇರು ಕೊಳೆತಂತೆ ಕಂಡುಬರುತ್ತದೆ.
ಗಿಡದ ಕಾಂಡವನ್ನು ಸೀಳಿ ನೋಡಿದಾಗ ಕಪ್ಪಾಗಿರುವುದು ಕಂಡುಬರುತ್ತದೆ. ಗಿಡಗಳು ಬಿಳಿ ಬೂದು ಬಣ್ಣದಲ್ಲಿ ಗೋಚರಿಸುತ್ತವೆ. ನಿರ್ವಹಣಾ ಕ್ರಮಗಳಿಗೆ ಬಂದರೆ ರೋಗಕ್ಕೆ ತುತ್ತಾದ ಗಿಡಗಳನ್ನು ಕಿತ್ತು ನಾಶಪಡಿಸಬೇಕು ಮತ್ತು ಬೆಳೆಗೆ ಶಿಲೀಂಧ್ರನಾಶಕ ಮೆಟಾಲಾಕ್ಸಿಲ್ ಅನ್ನು ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಗ್ರಾಂನಂತೆ ಅಥವಾ ಡೈಫೆನ್ಕೊನಜಾಲ್ ಪ್ಲಸ್ ಮತ್ತು ವ್ಯಾಲಿಡಾಮೈಸಿನ್ ಅನ್ನು ಒಂದು ಲೀಟರ್ ನೀರಿಗೆ ಎರಡು ಮಿಲಿ ಲೀಟರ್ನಂತೆ ಬೆರೆಸಿ ಒಂದು ಎಕರೆಗೆ ಕನಿಷ್ಠ ಎಂಟು ಕ್ಯಾನ್ ಔಷಧವನ್ನು ಸಂಪೂರ್ಣವಾಗಿ ಗಿಡ ನೆನೆದು ಬುಡಕ್ಕೆ ಇಳಿಯುವಂತೆ ಸಿಂಪಡಿಸಬೇಕು. ಮುಂಜಾಗ್ರತಾ ಕ್ರಮವಾಗಿ ಒಂದು ಲೀಟರ್ ನೀರಿಗೆ ನಾಲ್ಕು ಗ್ರಾಂ ಟ್ರೈಕೋಡರ್ಮಾ ಸೇರಿಸಿ ತಯಾರಿಸಿದ ಜೈವಿಕ ಶಿಲೀಂಧ್ರನಾಶಕದಿಂದ ಗಿಡದ ಬುಡಕ್ಕೆ ಸುರಿಯಬೇಕು. ಈಗ ಸೊರಗು ರೋಗ ಕಾಣಿಸಿಕೊಂಡ ಹೊಲಗಳಲ್ಲಿ ಮುಂದಿನ ವರ್ಷವೂ ರೋಗ ಬಾಧೆ ಕಂಡುಬರುವ ಅವಕಾಶಗಳಿರುತ್ತದೆ. ಹಾಗಾಗಿ ಬೆಳೆ ಕಟಾವಾದ ನಂತರ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಮಾಗಿ ಉಳುಮೆ ಮಾಡಬೇಕು. ಬೆಳೆ ಪರಿವರ್ತನೆ ಪದ್ಧತಿ ಕಡ್ಡಾಯವಾಗಿ ಪಾಲಿಸಬೇಕು. ಬಿತ್ತನೆಗೂ ಮುಂಚೆ ಬೀಜೋಪಚಾರವಾಗಿ ಪ್ರತಿ ಕಿಲೋಗ್ರಾಂ ಬೀಜಕ್ಕೆ ಎರಡು ಗ್ರಾಂ ಥೈರಾಮ್ ಎಪ್ಪತ್ತೈದು ಡಬ್ಲ್ಯೂ ಪಿ ಇಲ್ಲವೇ ಮ್ಯಾಂಕೋಜೆಬ್ ಎಪ್ಪತ್ತೈದು ಡಬ್ಲ್ಯೂ ಪಿ ಇಲ್ಲವೇ ನಾಲ್ಕು ಗ್ರಾಂ ಟ್ರೈಕೋಡರ್ಮಾ ಜೈವಿಕ ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಬೇಕು. ಬಿತ್ತನೆಗೆ ರೋಗ ನಿರೋಧಕ ತಳಿ ಬಳಸಿದರೆ ಸೂಕ್ತ. ಕೊಟ್ಟಿಗೆ ಇಲ್ಲವೇ ತಿಪ್ಪೆಗೊಬ್ಬರದ ಜೊತೆ ಬೇವಿನ ಹಿಂಡಿಯನ್ನು ಜಮೀನಿಗೆ ಸೇರಿಸುವುದರ ಮೂಲಕ ರೋಗ ನಿಯಂತ್ರಿಸಬಹುದಾಗಿದೆ. ಪ್ರಸ್ತುತಿ ಡಾಕ್ಟರ್ ಎಸ್ ಎಂ ಸುಧಾಕರ್, ನಿರ್ವಹಣೆ ಎಸ್ ಆರ್ ಭಟ್.
ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶನಾಲಯದ ಪ್ರಾಯೋಜಕತ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಸಂಬಂಧಿತ ಜ್ಞಾನ ಹಂಚುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ ಯುಎಎಚ್ಎಸ್ ನೇಗಿಲ ಮಿಡಿತ ಆಕಾಶವಾಣಿ ಭದ್ರಾವತಿ, ಚಿತ್ರದುರ್ಗ, ಮಡಿಕೇರಿ ಹಾಗೂ ಮಂಗಳೂರು ಕೇಂದ್ರಗಳಿಂದ ಪ್ರಸಾರವಾಯಿತು.